ಈ ವಿಡಿಯೋನ ರೆಕಾರ್ಡ್ ಮಾಡಿದ್ದು ಜಾಕ್ಸನ್ ಕೌಂಟಿ ಪಾರ್ಕಲ್ಲಿ. ಈ ಪಾರ್ಕಿಗೆ ಬಂದ ಒಬ್ಬ ವಿಸಿಟರ್ ನಾರ್ಮಲ್ ವ್ಲಾಗ್ಸ್ನ ಮಾಡಿಕೊಂಡು ಪ್ಲೇಸಸ್ನ ತೋರಿಸ್ತಾ ಇರ್ತಾನೆ. ಈ ವ್ಲಾಗರ್ ತುಂಬ ಡೀಪಾಗಿ ಆ ಪಾರ್ಕ್ ಒಳಗಡೆ ಹೋಗ್ತಾನೆ, ವೇರ್ ಹ್ಯೂಮನ್ಸ್ ರೇರ್ಲಿ ವಿಸಿಟ್ ಮಾಡ್ತಾಯಿದ್ರು. ವೈಲ್ ಎಕ್ಸ್ಪ್ಲೋರಿಂಗ್ ಅವನಿಗೆ ಪ್ರತಿ ಮರದ ಮೇಲೂ ಮಿಸ್ಸಿಂಗ್ ಪೋಸ್ಟರ್ಸ್ ಸ್ಟಿಕ್ ಮಾಡಿರೋದನ್ನು ನೋಡ್ತಾನೆ, which was very strange. And ಅಲ್ಲಿ ಸಣ್ಣ ಫೈರ್ ಪ್ಲೇಸ್ ಕೂಡ ಇರುತ್ತೆ ಬೆಂಕಿ ಹಾಕೋದಕ್ಕೆ.
I'll cut right to the chase because I might die. Look what these fucking are. What the fuck is going on in here? These are all different fucking people. This is Utah, Florida. They're all different. They're all fucking different. Every single one.
ಈ ವಿಡಿಯೋ ಇಂಟರ್ನೆಟ್ಟಲ್ಲಿ ವೈರಲ್ ಆದಮೇಲೆ ತುಂಬ ಕಮೆಂಟ್ ಮಾಡ್ತಾರೆ, ಸೇಯಿಂಗ್ ಮಿಸ್ಸಿಂಗ್ ಪೋಸ್ಟರಲ್ಲಿ ಇದ್ದ ವ್ಯಕ್ತಿ ಆ್ಯಕ್ಚುಲ್ ಆಗಿ ಮಿಸ್ಸಿಂಗ್ ಆಗಿದ್ದಾನೆ ಅಂತ. ಇದೇ ರೀಸನ್ಗೆ ತುಂಬ ಡೌಟ್ಸ್ ಬರುತ್ತೆ, ಏನಾದರೂ ಅಲ್ಲಿ ಕ್ರೈಮ್ ಅಥವಾ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇತ್ತಾ ಅಂತ. ಈ ವಿಡಿಯೋ ಅಪ್ಲೋಡ್ ಆಗಿದ್ದು ಇಂಗ್ಲೀಷ್ ವುಡ್ಸ್ಮ್ಯಾನ್ ಯೂಟ್ಯೂಬ್ ಚಾನಲಲ್ಲಿ. ಡ್ಯಾನಿಯಲ್ ಇದರ ಓನರ್. ಯೂಶ್ವಲಿ ಈ ಚಾನಲ್ ಕಂಟೆಂಟ್ ಯಾವ ಥರ ಇರುತ್ತಂದರೆ ಫಾರೆಸ್ಟ್ ನೈಟ್ ಕ್ಯಾಂಪಿಂಗ್ ಬಗ್ಗೆ ಇರುತ್ತೆ. ಡ್ಯಾನಿಯಲ್ ಆ್ಯಸ್ ಯೂಶುವಲ್ ಒಂದು ಫಾರೆಸ್ಟಲ್ಲಿ ಕ್ಯಾಂಪ್ ಮಾಡಬೇಕಾದ್ರೆ ಸಡನ್ನಾಗಿ ಫುಟ್ ಸ್ಟೆಪ್ ಸೌಂಡ್ ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ.
Friday night, but I'm going away Saturday, so I've got a bit of a drive as well, so I didn't want to be tired, and it's gonna throw it down Friday night as well, and rain camping is really good. Is that a badger? Hello?
Daniel ಅವನ ಸರೌಂಡಿಂಗ್ಸನ್ನು ಚೆಕ್ ಮಾಡ್ತಾನೆ, ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ಆಫ್ಟರ್ ಫ್ಯೂ ಮಿನಿಟ್ಸ್ ಮತ್ತೆ ಕ್ಯಾಂಪಿಂಗ್ನ ಕಂಟಿನ್ಯೂ ಮಾಡ್ತಾನೆ, ಆದರೆ ಮತ್ತೆ ಸಿಮಿಲರ್ ಫುಟ್ ಸ್ಟೆಪ್ ಸೌಂಡ್ ಕೇಳೋದಕ್ಕೆ ಸ್ಟಾರ್ಟ್ ಆಗುತ್ತೆ.
There's that noise again now. Hello? Hello? You got to better hear that. There's nobody here.
ಈ ಇನ್ಸಿಡೆಂಟ್ ಆದಮೇಲೆ ಡ್ಯಾನಿಯಲ್ ಅಲ್ಲಿಂದ ಹೋಗೋದಕ್ಕೆ ಡಿಸೈಡ್ ಮಾಡ್ತಾನೆ, because it was really creepy. ಅಲ್ಲಿ ಯಾವ ಪರ್ಸನ್ ಇರಲಿಲ್ಲ ಆ್ಯಂಡ್ ಅನಿಮಲ್ಸ್ ಕೂಡ ಇರಲಿಲ್ಲ.
I'm gonna be honest. I can't stay here now. I'm gonna be a wimp. I don't care if people call me a wimp in the comments, but I can't stay here. I'm, I'm too unsettled. I'm nervous. I've done camping like this load of times. I think I'm gonna go find somewhere else to get this bivvy set up. But I, I'm leaving this spot.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ. Thank you for watching.